ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕೈಗೆ ಕಟ್ಟುವ ವಾಚ್, ಇದರಿಂದ ನಮಗೆ ಯಾವ ರೀತಿ ಒಳ್ಳೆಯದಾಗುತ್ತೆ, ಯಾವ ರೀತಿ ಲಕ್ ಬರುತ್ತೆ, ಯಾವ ರಾಶಿಯವರು ಯಾವ ಬಣ್ಣದ ವಾಚನ್ನು ಕಟ್ಟಬೇಕು, ಯಾವ ಕೈಗೆ ಕಟ್ಟಬೇಕು, ಇದರಿಂದ ಹೇಗೆ ಒಳ್ಳೆಯದಾಗುತ್ತೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ನಮ್ಮ ಜೊತೆ ಇದ್ದಾರೆ ಇವರು, ಬಹಳ ವರ್ಷಗಳಿಂದ crystal ಅನ್ನ ನೀಡ್ತಾ ಇದ್ದಾರೆ. ಇವರಿಂದ ಸಾಕಷ್ಟು ಜನ ತಮ್ಮ ತೊಂದರೆಗಳಿಗೆ crystal ಸ್ಟೋನ್ ಅನ್ನ ಪಡ್ಕೊಂಡು ಅದಕ್ಕೆ ಪರಿಹಾರವನ್ನ ಪಡ್ಕೊಂಡಿದ್ದಾರೆ. ಅದರಿಂದ ಅದಾದ್ಮೇಲೆ ಅವರ ಅಭಿಪ್ರಾಯಗಳನ್ನ ಕೂಡ ತಿಳಿಸಿದ್ದಾರೆ. ನಿಮ್ಮ ಎಂಥದ್ದೇ ಸಮಸ್ಯೆ ಇರ್ಬೋದು, ಅದಕ್ಕೆ ತುಂಬಾ ಸುಲಭ ವಿಧಾನದಲ್ಲಿ ಯಾವುದೇ ಸಮಸ್ಯೆಗೂ ಕೂಡ ಕೇವಲ crystal ಹಾಗೆ ಸ್ಟೋನ್ ಮೂಲಕ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಆದಷ್ಟು ಬೇಗನೆ ನೀವು ಪಡ್ಕೋಬಹುದು. ಸೊ crystal ಜ್ಯೋತಿಷಿ ಮೀತಾ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಹೇಳ್ದೆ ನಾನು, ನಾವು ಕಟ್ಟೋ ವಾಚಿಂದ ಕೂಡ ನಮಗೆ ಲಕ್ ಬರುತ್ತೆ ಅಂತ ಹೇಳಿ. ಸಾಮಾನ್ಯವಾಗಿ ನಾವು ನಾರ್ಮಲ್ ಆಗೆಲ್ಲ ಶಾಪಿಗೆ ಹೋಗ್ತೀವಿ, ಯಾವ ವಾಚ್ ನಮಗೆ ಇಷ್ಟ ಆಗುತ್ತೆ ಅದನ್ನ ಕೈ ಕಟ್ಕೋತೀವಿ, ತಗೊಳ್ತೀವಿ, ಹಾಕೊಳ್ತೀವಿ. ಬಟ್ ಅದರಿಂದ ಕೂಡ ಯಾವ ರೀತಿ ಒಳ್ಳೇದಾಗುತ್ತೆ, ಯಾವ ರಾಶಿಯವ್ರು ಯಾವ ಬಣ್ಣದ ವಾಚ್ ಹಾಕ್ಬೇಕು?
ನೋಡಿ, ನಿಮ್ಮ ಟೈಮ್ ಚೇಂಜ್ ಆಗಬೇಕು ಅಂತಂದರೆ ಇವಾಗ ಕೆಲವ್ರಿಗೆಲ್ಲ ತುಂಬ ಏನೇ ಮಾಡಿದ್ರು ಟೈಮು ಒಂದು ಟೈಮ್ ಬರಬೇಕು ಅಂತ ಹೇಳ್ತೀವಿ.
ಹ್ಮ್
ಟೈಮ್ ಅಂತ ಅಂದ್ರೇ ನಮ್ಮ ಒಂದು ಟೈಮು ನಾವು, ಯಾಕಂದರೆ ಒಂದು ಸೆಕೆಂಡ್ ಕೂಡ ನಮಗೆ ಮುಖ್ಯ ಆಗಿರುತ್ತೆ, ಒಂದು ನಿಮಿಷ ಕೂಡ ಮುಖ್ಯ ಆಗಿರುತ್ತೆ. ನಮಗೇನಾದರೂ ಒಂದು ಒಳ್ಳೇದು ನಡಿಬೇಕಂದ್ರೆ ಆ ಒಂದು ಟೈಮ್ ಇರುತ್ತಲ್ಲ, ಆ ಪೀರಿಯಡು ಗೊತ್ತಿಲ್ಲ ನಮಗೆ, ಆ ಟೈಮಲ್ಲಿ ಏನೋ ಒಂದು ಪಾಸಿಟಿವ್ ಆಗ್ಬೋದು. ಅದೇ ರೀತಿ ನಮ್ಗೆ ಕೆಟ್ಟದ್ದು ನಡಿಬೇಕಾಗಬೇಕಾದ್ರೂ ಆ ಒಂದು ಟೈಮ್ ಮುಖ್ಯ ಆಗಿರುತ್ತೆ. ನೋಡಿ, ಪ್ರತಿಯೊಬ್ಬರು ವಾಚ್ ಕಟ್ತಾರೆ. ಯಾಕಂದರೆ ಈ ವಾಚ್ ಅನ್ನೋದು ಅದು ನಮ್ಮ ಒಂದು ಟೈಮ್ನ ತೋರಿಸುತ್ತೆ. ಅಂದರೆ ಕರೆಕ್ಟಾಗಿ ನಾವು ಏನೇ ಮಾಡಲಿ, ಇವಾಗ ಒಂದು ಆಫೀಸ್ಗೆ ಹೋಗಲಿ, ಆ ಟೈಮ್ ನಮಗೆ ಎಚ್ಚರಿಕೆ ಕೊಡ್ತಾ ಇರುತ್ತೆ.
ಹ್ಮ್
ಈ ಟೈಮು, ಈ ಟೈಮು, ಈ ಟೈಮು. ಒಂದು ಮೆಡಿಸನ್ ತಗೊಳ್ಳಿ, ಒಂದು ನೀರು ಕುಡೀಲಿ, ಕೆಲವರೆಲ್ಲ ಟೈಮ್ ನೋಡ್ತಾರೆ. ಸೊ ಏನಕ್ಕೆ ಅಂದರೆ ಆ ಒಂದು ಟೈಮ್ಗೆ ಪರ್ಟಿಕ್ಯುಲರಾಗಿ ತಗೊಳ್ಬೇಕು ಅಂತ.
ಹ್ಮ್
ಅದೇ ರೀತಿ ನೋಡಿ, ನಿಮ್ಮ ಟೈಮು ಚೇಂಜ್ ಆಗಬೇಕು. ಹಾಗಾದರೆ ಏನಪ್ಪ ಅಂತಂದರೆ, ನೀವು ಡೈಲಿ ನೀವು ಉಪಯೋಗಿಸೋಂಥ ವಾಚ್ ಏನಿದೆ, ಆ ವಾಚಿಂದ ನಿಮ್ಮ ಒಂದು ಬಣ್ಣ, ವಾಚ್ ಬಣ್ಣ ಆಗಿರ್ಬೋದು, ಆ ಒಂದು ಡಯಲ್ ಏನು ಬರುತ್ತೆ ಅದರಿಂದ ಆಗಿರ್ಬೋದು, ಇದರಿಂದ ಕೂಡ ನಿಮ್ಮ ಟೈಮು ಚೇಂಜ್ ಆಗುತ್ತೆ.
ಹ್ಮ್
ಅದರಲ್ಲೂ ನಿಮಗೆ ಲಕ್ ಬರಬೇಕು ಅಂತ ಅಂದರೆ ನೀವು ಯಾವ ಒಂದು ಬಣ್ಣದ, ಯಾವ ರಾಶಿಯವರು ಯಾವ ಬಣ್ಣದ ವಾಚ್ ಯೂಸ್ ಮಾಡಬೇಕು, ಯಾವ ಬಣ್ಣದ ಡಯಲ್ ಯೂಸ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಒಂದು ಸತಿ ನಾನಿವತ್ತು ಹೇಳಿರ್ತೀನಿ, ಅದನ್ನು ನೀವು ಟ್ರೈ ಮಾಡಿ, ಖಂಡಿತ ನಿಮ್ಮ ಲಕ್ ಚೇಂಜ್ ಆಗುತ್ತೆ. ಸಣ್ಣ ಸಣ್ಣ ಒಂದು ಇನ್ಸಿಡೆಂಟಲ್ಲಿ ಕೂಡ ನಾವು ನಮ್ಮ ಲಕ್ಕನ್ನು ಬದಲಾವಣೆ ಮಾಡ್ಕೊಳ್ಬೋದು. ವಾಚಿಂದ ಇರ್ಬೋದು. ಇವಾಗ ತುಂಬ ಜನನ ಸೆಲೆಬ್ರಿಟೀಸ್ನೇ ನಾವು ಜಾಸ್ತಿ ಟಿವಿಯಲ್ಲಿ ನೋಡೋದು ನೋಡಿರ್ತೀರ.
ಹ್ಮ್
ಕೆಲವರೆಲ್ಲ ಗೊತ್ತಾಗಲ್ಲ ಅವರು, ಅಯ್ಯೋ ಏನು ಈ ಕಲರ್ ವಾಚ್ ಕಟ್ಟಿದ್ದಾರೆ ಅಂತ. ಬಟ್ ಎಲ್ಲೋ ಒಂದು ಕಡೆ ಆ ವಾಚು, ಆ ಕಲರ್ ಅವ್ರಿಗೆ ಲಕ್ಕನ್ನು ತಂದುಕೊಟ್ಟಿರುತ್ತೆ. ಹಾಗಾಗಿ ಅದನ್ನು ಕಟ್ಕೊಳ್ತಾರೆ. ವಾಚ್ ಇರ್ಬೋದು, ಶೂಸ್ ಆಗಿರ್ಬೋದು. ಕೆಲವರೆಲ್ಲ ಆರೆಂಜ್ ಕಲರ್ ಶೂಸ್ ಹಾಕ್ತಾರೆ. ಅದು ನೋಡಿದಾಗ ನಾವು ಯಾಕೆ ಈ ಕಲರ್ ಹಾಕಿದ್ದಾರೆ ಅಂತ.
ಹೌದು.
ಅದೇ ರೀತಿ ವಾಚ್ ಕೂಡ ಅದೇ ರೀತಿ ನೋಡಿ. ಮೊದಲಿಗೆ ಯಾವ ರಾಶಿಯವರು ಯಾವ ಒಂದು ಗಡಿಯಾರ ಅಂತ ಅಂದ್ರೆ ಟೈಮ್ ಅಂತ ಹೇಳ್ತೀವಿ, ಯಾವ ಒಂದು ವಾಚನ್ನು ಕಟ್ಟಬೇಕು, ಅದೇ ರೀತಿ ಅದು ಹೇಗೆ ಅವ್ರಿಗೆ ಪಾಸಿಟಿವ್ ಕೊಡುತ್ತೆ ಅಂತ. ಮೊದಲಿಗೆ ಮೇಷರಾಶಿಗೆ ಹೋಗೋಣ. ಮೇಷರಾಶಿಯವರು ಇದನ್ನು ನೀವು ಪ್ರತಿಯೊಬ್ಬರು ಇದನ್ನು ನೀವು ಚೇಂಜ್ ಮಾಡಿ ನೋಡಿ, ಸಣ್ಣ ಬದಲಾವಣೆ ಆಗುತ್ತೆ ನಿಮ್ಮ ಲೈಫಲ್ಲಿ, ನಿಮ್ಮ ಲಕ್ಕು ಚೇಂಜ್ ಆಗುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಲಕ್ ಬರುತ್ತೆ.